Urmila madam ಇದ್ದಾರಾ?
ಇದಾರೆ. ಏನ್ ಸಮಾಚಾರ?
ಈ ಸರ್ಟಿಫಿಕೇಟ್ಗೆ ಒಂದು ಸೈನ್ ಹಾಕಿಸ್ಬೇಕಿತ್ತು.
All the best.
Urmila ma'am, ma'am.
ನೀನಾ? ಇನ್ನೊಂದ್ಸಲ ನನ್ನ ಕಣ್ಣು ಕಾಣಿಸ್ಕೋಬೇಡ ಅಂತ ಹೇಳಿರ್ಲಿಲ್ವಾ?
ಸಾರಿ ಮ್ಯಾಮ್, ನಂಗೆ Student of the Year award ಬಂದಿತ್ತು. ಇದಕ್ಕೆ ನಿಮ್ಮ ಸೈನ್.
ಯಾವ ಕೆಲ್ಸಕ್ಕೆ ಎಲ್ ಬರ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ. ನೀನು ಸ್ಟೂಡೆಂಟ್ ಆಫ್ the ಇಯರಾ? ಇಡಿಯಟ್, ಹೊಟ್ಟೋಗಿಲ್ಲಿಂದ, ಹೊಟ್ಟೋಗಿಲ್ಲಿಂದ.
ಸೈನ್ ಮಾಡ್ಲಿಲ್ಲ ಅಲ್ಲ? ತುಂಬಾ ಡೇಂಜರಸ್ ಹೆಣ್ಣವರು. ಕೊಡಿ, ನಾನು ಟ್ರೈ ಮಾಡ್ತೀನಿ. ಕೊಡ್ರಿ. ಕೃಷ್ಣ, ನೀನು ಬೆಣ್ಣೆ ಕದ್ದೆ, ನಾನು ಈ ಸೈನ್ ಕದೀತಿದ್ದೀನಿ.
ಹೊಗಳಿಕೆಗೆ ನಿಲುಕದ ಸ್ನೇಹಿತನು ನೀನು.
ವಿವರಿಸಲಾಗದ ವಿಷಯವಿದು, ಹೃದಯವ ತುಂಬಿದ ಹರುಷವಿದು.
Thank you.
Iralu
ಆ ಊರ್ಮಿಳೆ ಮುನಿದರೆ ರಚನಾನ ಕಾಯೋಕೆ ಈ ಕೃಷ್ಣ ಇದ್ದೇ ಇರ್ತಾನೆ. ಹೊಸ ಕಥೆ NeeIraluJoteyalli August 11ರಿಂದ ರಾತ್ರಿ 7 ಗಂಟೆಗೆ.